Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, HD Revanna ಪತ್ನಿ ಭವಾನಿ ರೇವಣ್ಣ, ಹಿರಿಮಗ ಸೂರಜ್, ಅವರ ಪತ್ನಿ ಸಾಗರಿಕಾ ಹಾಗೂ ರೇವಣ್ಣರ ಕಿರಿಯ ಮಗ Prajwal Revanna ಇವರೆಲ್ಲರ ಆಸ್ತಿಪಾಸ್ತಿ ಸೇರಿಸಿದ್ರೆ ಎಷ್ಟು ಕೋಟಿ ಆಗುತ್ತೆ ಗೊತ್ತಾ? ಯಾರ ಬಳಿ ಹೆಚ್ಚು ಆಸ್ತಿ ಇದೆ? ಹೆಚ್ಚು ಚಿನ್ನ ಇರೋದು ಯಾರತ್ರ? ಹೆಚ್ಚು ಜಮೀನು ಇರೋದು ಯಾರ ಬಳಿ? ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಯಾರ ಹೆಸರಲ್ಲಿ ಎಷ್ಟು ಆಸ್ತಿ ಇದೆ? ಫ್ರೆಂಡ್ಸ್, HD Revanna ತಮ್ಮ ಹೆಸರಲ್ಲಿ 33 ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಇರೋದಾಗಿ ಘೋಷಿಸಿಕೊಂಡಿದ್ದಾರೆ. ಇವರ ಪತ್ನಿ ಭವಾನಿ ರೇವಣ್ಣ ಹೆಸರಲ್ಲಿ 39 ಕೋಟಿ ಮೌಲ್ಯದ ಆಸ್ತಿಪಾಸ್ತಿ ಇದೆ. ದೊಡ್ಡ ಮಗ MLC Suraj Revanna ಹೆಸರಲ್ಲಿ ಬರೋಬ್ಬರಿ 65 ಕೋಟಿ ಮೌಲ್ಯದ ಆಸ್ತಿ ಇದೆ. ಇವರ ಪತ್ನಿ Sagarika Ramesh ಹೆಸರಲ್ಲಿ ಎಷ್ಟು ಆಸ್ತಿ ಇದೆ ಅನ್ನೋ ಬಗ್ಗೆ ಮಾಹಿತಿ ಇಲ್ಲ. ರೇವಣ್ಣರ ಕಿರಿಯ ಪುತ್ರ Prajwal Revanna ಹೆಸರಲ್ಲಿ 41 ಕೋಟಿ ಮೌಲ್ಯದ ಆಸ್ತಿ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಇದರ ಪ್ರಕಾರ ರೇವಣ್ಣ ಕುಟುಂಬದಲ್ಲಿ ಸೂರಜ್ ರೇವಣ್ಣನೇ ಅತ್ಯಂತ ಶ್ರೀಮಂತ ವ್ಯಕ್ತಿ. ಇನ್ನು ನಾಲ್ವರ ಆಸ್ತಿಪಾಸ್ತಿ ಸೇರಿಸಿದ್ರೆ ಬರೋಬ್ಬರಿ 178 ಕೋಟಿ ಆಗುತ್ತೆ. ಇದು ಘೋಷಿಸಿಕೊಂಡಿರೋ ಆಸ್ತಿ. ಆದ್ರೆ ಇವರ ಕುಟುಂಬದ ಆಸ್ತಿ ಇದಕ್ಕಿಂತ ಜಾಸ್ತಿ ಇದೆ ಅನ್ನೋದು ಹಲವರ ಆರೋಪ. ಹೆಚ್ಚು ಜಮೀನಿರೋದು ಯಾರ ಬಳಿ? ಫ್ರೆಂಡ್ಸ್, HD Revanna ಹೆಸರಲ್ಲಿ ಸುಮಾರು 44 ಎಕರೆ ಕೃಷಿ ಭೂಮಿ ಇದೆ. ಭವಾನಿ ರೇವಣ್ಣ ಹೆಸರಲ್ಲಿ 10 ಎಕರೆ ಜಮೀನು ಇದೆ. ಸೂರಜ್ ರೇವಣ್ಣ ಹೆಸರಲ್ಲಿ ಬರೋಬ್ಬರಿ 82 ಎಕರೆ ಇದೆ. Prajwal Revanna ಹೆಸರಲ್ಲಿ 45 ಎಕರೆ ಇದೆ. ನಾಲ್ವರದ್ದು ಸೇರಿಸಿದ್ರೆ ಬರೋಬ್ಬರಿ 181 ಎಕರೆ ಆಗುತ್ತೆ. ಯಾರತ್ರ ಎಷ್ಟು ಕೆಜಿ ಚಿನ್ನ ಬೆಳ್ಳಿ ಇದೆ? HD Revanna ಬಳಿ ಕೇವಲ 320 ಗ್ರಾಂ ಚಿನ್ನವಿದೆ ಅಂತ ಘೋಷಿಸಿಕೊಂಡಿದ್ದಾರೆ. ಭವಾನಿ ರೇವಣ್ಣ ಬಳಿ ಬರೋಬ್ಬರಿ 3 ಕೆಜಿ ಬಂಗಾರವಿದೆ. ಸೂರಜ್ ಬಳಿ 1 ಕೆಜಿ ಚಿನ್ನ ಇದೆ. ಪ್ರಜ್ವಲ್ ಬಳಿ 1 ಕೆಜಿ 100 ಗ್ರಾಂ ಚಿನ್ನವಿದೆ. ಎಲ್ಲ ಸೇರಿಸಿದ್ರೆ 5.5 ಕೆಜಿ ಚಿನ್ನ ಆಗುತ್ತೆ. ಇನ್ನು ಬೆಳ್ಳಿ ವಿಚಾರಕ್ಕೆ ಬಂದ್ರೆ ರೇವಣ್ಣ ಬಳಿ 6.5 ಕೆಜಿಯಷ್ಟು ಬೆಳ್ಳಿ, ಭವಾನಿ ರೇವಣ್ಣ ಬಳಿ ಬರೋಬ್ಬರಿ 45 ಕೆಜಿ ಬೆಳ್ಳಿ, ಸೂರಜ್ ಬಳಿ 18 ಕೆಜಿ ಬೆಳ್ಳಿ ಮತ್ತು Prajwal Revanna ಬಳಿ 23 ಕೆಜಿ ಬೆಳ್ಳಿ ಇದೆ. ಎಲ್ಲವನ್ನ ಸೇರಿಸಿದ್ರೆ ಬರೋಬ್ಬರಿ 92 ಕೆಜಿ ಬೆಳ್ಳಿ ಆಗುತ್ತೆ. ಹೆಚ್ಚು ಆದಾಯ ಪಡಿತಿರೋದ್ಯಾರು? HD Revanna ತಮ್ಮ ವಾರ್ಷಿಕ ಆದಾಯ ಬರೋಬ್ಬರಿ 2.5 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಅಂದ್ರೆ ತಿಂಗಳಿಗೆ ಸರಿಸುಮಾರು 20.83 ಲಕ್ಷ, ದಿನಕ್ಕೆ 70,000 ಆಗುತ್ತೆ. ಭವಾನಿ ರೇವಣ್ಣರ ವಾರ್ಷಿಕ ಆದಾಯ 1.21 ಕೋಟಿ, ಅಂದ್ರೆ ತಿಂಗಳಿಗೆ 10 ಲಕ್ಷ, ದಿನಕ್ಕೆ 34,000 ಆಗುತ್ತೆ. ಸೂರಜ್ರ ವಾರ್ಷಿಕ ಆದಾಯ 34.58 ಲಕ್ಷ, ಅಂದ್ರೆ ತಿಂಗಳಿಗೆ 2.88 ಲಕ್ಷ, ದಿನಕ್ಕೆ 9,600 ಆಗುತ್ತೆ. ಪ್ರಜ್ವಲ್ ರೇವಣ್ಣರ ವಾರ್ಷಿಕ ಆದಾಯ 78.55 ಲಕ್ಷ, ಅಂದ್ರೆ ತಿಂಗಳಿಗೆ 6.5 ಲಕ್ಷ, ದಿನಕ್ಕೆ 22,000 ಆಗುತ್ತೆ. ಯಾರ ಹೆಸರಲ್ಲಿ ಎಷ್ಟೆಷ್ಟು ಮನೆಗಳಿವೆ? HD Revanna ಬಳಿ 4 ಸ್ವಂತ ಮನೆಗಳಿವೆ. ಭವಾನಿ ರೇವಣ್ಣ ಹೆಸರಲ್ಲಿ 5 ಮನೆಗಳಿವೆ. ಸೂರಜ್ ಮತ್ತು ಪ್ರಜ್ವಲ್ ತಮ್ಮ ಬಳಿ ಸ್ವಂತ ಮನೆಗಳಿಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಯಾರ ಬಳಿ ಯಾವ್ಯಾವ ವಾಹನಗಳಿವೆ? HD Revanna ಹೆಸರಲ್ಲಿ ಇನ್ನೋವಾ ಕ್ರಿಸ್ಟಾ ಕಾರಿದೆ. ಭವಾನಿ ರೇವಣ್ಣ ಹೆಸರಲ್ಲಿ ವೈಯಕ್ತಿಕ ವಾಹನ ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಸೂರಜ್ ಮತ್ತು ಪ್ರಜ್ವಲ್ ಹೆಸರಲ್ಲಿ ತಲಾ ಒಂದೊಂದು ಟ್ರ್ಯಾಕ್ಟರ್ಗಳಿವೆ ಅಂತ ಘೋಷಿಸಿಕೊಂಡಿದ್ದಾರೆ. ಎಷ್ಟೆಷ್ಟು ವಾಣಿಜ್ಯ ಕಟ್ಟಡಗಳಿವೆ ಗೊತ್ತಾ? HD Revanna ಹೆಸರಲ್ಲಿ ಹಾಸನದಲ್ಲಿ ಒಂದು ವಾಣಿಜ್ಯ ಕಟ್ಟಡವಿದೆ. ಭವಾನಿ ರೇವಣ್ಣ ಬಳಿ ಬೆಂಗಳೂರಿನಲ್ಲಿ 2 ವಾಣಿಜ್ಯ ಕಟ್ಟಡಗಳಿವೆ. ಸೂರಜ್ ಹೆಸರಲ್ಲಿ ಹಾಸನ ಮತ್ತು ಮೈಸೂರಿನಲ್ಲಿ ಒಟ್ಟು 5 ವಾಣಿಜ್ಯ ಕಟ್ಟಡಗಳಿವೆ. ಪ್ರಜ್ವಲ್ ಬಳಿ ಹಾಸನ ಮತ್ತು ಮೈಸೂರಿನಲ್ಲಿ ಒಟ್ಟು 2 ವಾಣಿಜ್ಯ ಕಟ್ಟಡಗಳಿವೆ. ಹೆಚ್ಚು ಸಾಲ ಮಾಡಿರೋದು ಯಾರು? HD Revanna ತಮಗೆ 10 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಇದೆ ಅಂತ ಘೋಷಿಸಿಕೊಂಡಿದ್ದಾರೆ. ಭವಾನಿ ರೇವಣ್ಣ ಹೆಸರಲ್ಲಿ 5 ಕೋಟಿಯಷ್ಟು ಸಾಲ ಬಾಕಿ ಇದೆ. ಸೂರಜ್ ಹೆಸರಲ್ಲಿ 15 ಕೋಟಿ ಸಾಲ ಇದೆ. ಪ್ರಜ್ವಲ್ ರೇವಣ್ಣ 7.5 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದ್ದಾರೆ. ಎಷ್ಟು ಓದಿದ್ದಾರೆ, ಏನು ಓದಿದ್ದಾರೆ? ಫ್ರೆಂಡ್ಸ್, HD Revanna ಓದಿರೋದು 10ನೇ ತರಗತಿವರೆಗೆ ಮಾತ್ರ. ಪತ್ನಿ ಭವಾನಿ ರೇವಣ್ಣ ಡಿಗ್ರಿವರೆಗೆ ಓದಿದ್ದಾರೆ ಎನ್ನಲಾಗುತ್ತೆ. ದೊಡ್ಡ ಮಗ ಸೂರಜ್ MS ಅಥವಾ ಮಾಸ್ಟರ್ ಸರ್ಜರಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಚಿಕ್ಕ ಮಗ ಪ್ರಜ್ವಲ್ BE ಅಥವಾ ಬ್ಯಾಚುಲರ್ ಆಫ್ ಎಂಜಿನಿಯರಿಂಗ್ ಪದವಿ ಪಡೆದಿದ್ದಾರೆ. ಸೊ ಇವರ ಕುಟುಂಬದಲ್ಲಿ ಹೆಚ್ಚು ಓದಿರೋದು ಸೂರಜ್, ಕಮ್ಮಿ ಓದಿರೋದು HD Revanna ಅಂತ ಅರ್ಥ. ಸೊ ಫ್ರೆಂಡ್ಸ್, ಇದಿಷ್ಟು HD Revanna ಕುಟುಂಬದ ಎಲ್ಲ ಆಸ್ತಿಪಾಸ್ತಿಗಳನ್ನ ಸೇರಿಸಿದ್ರೆ ಎಷ್ಟು ಕೋಟಿ ಆಗುತ್ತೆ, ಯಾರ್ಯಾರು ಎಷ್ಟೆಷ್ಟು ಆಸ್ತಿ ಘೋಷಿಸಿಕೊಂಡಿದ್ದಾರೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.